ಯುಪಿ ಯೋಗಿ ಮಾದರಿಯಲ್ಲಿ panchamasali ಶ್ರೀ ಸಿಎಂ ಆಗ್ತಾರೆ ಎಂಬ ವಿಚಾರ, ನಾವು ಶಾಸಕ ಯತ್ನಾಳ್ ಅವರನ್ನೇ ಸಿಎಂ ಮಾಡ್ತೇವೆ. ಬಾಗಲಕೋಟೆಯಲ್ಲಿ panchamasali ಜಗದ್ಗುರು ಮೃತ್ಯುಂಜಯ ಶ್ರೀ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮ ಪರಂಪರೆಯಲ್ಲಿ ರಾಜರಿಗೆ ಒಳ್ಳೆಯದಾಗ್ಲಿ ಅಂತ ಹೋರಾಟ ಮಾಡ್ತೀವಿ, ಅಂದ್ರೆ ನಾವೇ ಕಿಂಗ್ ಆಗ್ತೀವಿ ಅಂತ ಹೋರಾಟ ಮಾಡಲ್ಲ, ನಾವು ಕಿಂಗ್ ಮೇಕರ್ ಮಾಡ್ತೀವಿ ಅಂತ ಮೃತ್ಯುಂಜಯ ಶ್ರೀ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಯೋಗಿ ಆದಿತ್ಯನಾಥ್ ಮತ್ತು ಮಾದರಿಯಲ್ಲಿ ತಾವು ರಾಜಕೀಯ ಬರ್ತೀರ?
ಅಲ್ಲ, ನಮ್ಮ ಪರಂಪರೆಯೊಳಗೆ ರಾಜ ಮಹಾರಾಜ ಪ್ರತಿಯೊಬ್ಬ ಗುರುಗಳು ಇರ್ತಾರೆ. ಗುರುಗಳಾದಂಥ ರಾಜರು ಒಳ್ಳೇದಾಗಲಿ ಮಹಾರಾಜ ಹೊರತು ನಾವು ಕಿಂಗ್ ಹಾಕ್ ಹೋಗಲ್ಲ, ಕಿಂಗ್ ಮೇಕರ್ ಮಾಡ್ತೀವಿ. ನಮ್ಮ ಉದ್ದೇಶ ಒಳ್ಳೆ ರಾಜಕಾರಣಿಗಳಾಗ್ಲಿ ಅಂತ ಅಪೇಕ್ಷೆ ಪಡ್ತೀವಿ ಹೊರತು ನಾವೇ ರಾಜ ಹೋಗೋದಿಲ್ಲ. ಅಭಿಮಾನಕ್ಕೆ ಹಾಕಿರ್ತೀವಿ ವಾಟ್ಸಪ್ಪಲ್ಲಿ, ನಾವು ಆ ರೀತಿ ನಡ್ಕೊಂಡು ಹೋಗೋಣ. ನಮ್ಗೆಲ್ಲ ಇಂತಿಂಥವ್ರು ಅದಾರಲ್ಲ, ಮತ್ತೆ ಯಾಕೆ ನಾವು ಅಪೇಕ್ಷೆ ಪಡ್ತೀವಿ ಮಾಡ್ಕೊಂಡು ಹೋಗ್ತೀವಿ.
ಯೋಗಿ ಆದಿತ್ಯನಾಥ್ ಮತ್ತು ಮಾದರಿಯಲ್ಲಿ ತಾವು ರಾಜಕೀಯ ಬರ್ತೀರ?
ಅಲ್ಲ, ನಮ್ಮ ಪರಂಪರೆಯೊಳಗೆ ರಾಜ ಮಹಾರಾಜ ಪ್ರತಿಯೊಬ್ಬ ಗುರುಗಳು ಇರ್ತಾರೆ. ಗುರುಗಳಾದಂಥ ರಾಜರು ಒಳ್ಳೇದಾಗಲಿ ಮಹಾರಾಜ ಹೊರತು ನಾವು ಕಿಂಗ್ ಹಾಕ್ ಹೋಗಲ್ಲ, ಕಿಂಗ್ ಮೇಕರ್ ಮಾಡ್ತೀವಿ. ನಮ್ಮ ಉದ್ದೇಶ ಒಳ್ಳೆ ರಾಜಕಾರಣಿಗಳಾಗ್ಲಿ ಅಂತ ಅಪೇಕ್ಷೆ ಪಡ್ತೀವಿ ಹೊರತು ನಾವೇ ರಾಜ ಹೋಗೋದಿಲ್ಲ. ಅಭಿಮಾನಕ್ಕೆ ಹಾಕಿರ್ತೀವಿ ವಾಟ್ಸಪ್ಪಲ್ಲಿ, ನಾವು ಆ ರೀತಿ ನಡ್ಕೊಂಡು ಹೋಗೋಣ. ನಮ್ಗೆಲ್ಲ ಇಂತಿಂಥವ್ರು ಅದಾರಲ್ಲ, ಮತ್ತೆ ಯಾಕೆ ನಾವು ಅಪೇಕ್ಷೆ ಪಡ್ತೀವಿ ಮಾಡ್ಕೊಂಡು ಹೋಗ್ತೀವಿ.
ಯೋಗಿ ಆದಿತ್ಯನಾಥ್ ಮತ್ತು ಮಾದರಿಯಲ್ಲಿ ತಾವು ರಾಜಕೀಯ ಬರ್ತೀರ?
ಅಲ್ಲ, ನಮ್ಮ ಪರಂಪರೆಯೊಳಗೆ ರಾಜ.